2019ರಲ್ಲಿ 370ನೇ ವಿಧಿ ರದ್ದಾಗಿದ್ದನ್ನು ಸಂಭ್ರಮಿಸಿದಂಥ ಲಡಾಖ್ ಜನರಿಗೆ ತಮ್ಮನ್ನ ಕಟ್ಟಿ ಹಾಕುವಂಥ ಪಂಜರದ ಸುಳಿವು ಯಾಕೆ ಸಿಗದೆ ಹೋಯಿತು? ಸ್ವತಂತ್ರ ಸ್ವಾಯತ್ತತೆಯ ಭರವಸೆಯನ್ನ ನೀಡಿ ಶ್ರೀನಗರದ ತೆಕ್ಕೆಯಿಂದ ತಪ್ಪಿಸಿ ದೆಹಲಿಯ ಅಧೀನಕ್ಕೆ ತಳ್ಳಿದಾಗ ಅದೊಂದು ಬಲೆ ಅನ್ನುವಂಥ ಅನುಮಾನ ಅವ್ರಿಗೆ ಯಾಕೆ ಬರಲಿಲ್ಲ? ಕಾಶ್ಮೀರದಿಂದ ಬಿಡುಗಡೆ ಅಂತ ಸಂಭ್ರಮಿಸಿದವರು ಈಗ ದ್ರೋಹಕ್ಕೊಳಗಾಗಿದ್ದೀವಿ ಅಂತ ಯಾಕೆ ಭಾವಿಸುವ ಹಾಗಾಗಿದೆ? ಸರ್ವಾಧಿಕಾರವನ್ನ ಬೆಂಬಲಿಸ್ತಾ ಹತ್ತಿರದವರನ್ನ ವಿರೋಧ ಮಾಡುವಾಗ ಅದು ವಿನಾಶವನ್ನ ಆಹ್ವಾನಿಸಿಕೊಂಡ ಹಾಗೆ ಅನ್ನೋದಕ್ಕೆ ಇವತ್ತಿನ ಲಡಾಖ್ ಪುರಾವೆ ಆಗಿದೆಯಾ? ಸೋನಂ ವಾಂಗ್ಚುಕ್ ಅವರನ್ನ ಖಳನಾಯಕ ಅಂತ ಅಂದಾಗ, ಲಡಾಖ್ ಪ್ರತಿಭಟನೆಗಳನ್ನ ಪಿತೂರಿಗಳು ಅಂತ ಬಿಂಬಿಸಿದಾಗ ಅದು ಸರ್ವಾಧಿಕಾರದ ಅಸಲಿ ಆಟವನ್ನ ತೋರಿಸತ್ತಾ? ಮೋದಿಯವರ ಬೆಂಬಲಿಗರಾಗಿದ್ದಂಥ ಸೋನಂ ವಾಂಗ್ಚುಕ್ ಅವರೇ ಈಗ ದೇಶದ್ರೋಹಿ ಅಂತ ಹಣೆಪಟ್ಟಿಯನ್ನ ಪಡ್ಕೊಂಡಿರೋದು ಎಂಥ ವಿಪರ್ಯಾಸ ಇದು. ತಮ್ಮ ಅಕ್ಕಪಕ್ಕದವರು ಸರ್ವಾಧಿಕಾರದ ಎದುರು ತತ್ತರಿಸುವಾಗ ಮೂಕ ಪ್ರೇಕ್ಷಕರಾಗಿದ್ದು ಅದನ್ನ ಬೆಂಬಲಿಸ್ತಾನೆ ಹೋದ್ರೆ ಕೊನೆಗೆ ಹೇಗೆ ಅದೇ ಸರ್ವಾಧಿಕಾರಕ್ಕೆ ತಾವು ಕೂಡ ತುತ್ತಾಗಬೇಕಾಗತ್ತೆ ಅನ್ನೋದ್ರ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಲೇಹ್ ಅಪೆಕ್ಸ್ ಬಾಡಿಯ ಸಹ ಅಧ್ಯಕ್ಷರಾದ ಛೇರಿಂಗ್ ದೋರ್ಜೆ ಲಕ್ರುಕ್ ಅವರು ಇತ್ತೀಚೆಗೆ ನೀಡಿದಂತಹ ಸಂದರ್ಶನವೊಂದರಲ್ಲಿ ಲಡಾಖ್ನ ಇವತ್ತಿನ ಸ್ಥಿತಿಯನ್ನ ಅತ್ಯಂತ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಅವ್ರು ಹೇಳೋ ಹಾಗೆ ಹಿಂದೆ ಶ್ರೀನಗರ ನಮಗೆ ದೂರವಾಗಿತ್ತು, ಆದ್ರೆ ಇವತ್ತು ದೆಹಲಿ ಅದಕ್ಕಿಂತಾನೂ ಹೆಚ್ಚು ದೂರವಾಗಿದೆ. ಒಂದು ಕಾಲದಲ್ಲಿ ಲಡಾಖ್ನ ಜನರು 370ನೇ ವಿಧಿಯನ್ನ ಶಪಿಸ್ತಾ ಇದ್ರು, ಆದ್ರೆ ಇವತ್ತು ಅದೇ ವಿಧಿ ತಮ್ಮನ್ನ 70 ವರ್ಷಗಳ ಕಾಲ ರಕ್ಷಣೆ ಮಾಡ್ತು ಅನ್ನುವಂಥ ಒಂದು ಸತ್ಯ ಅರಿವಾಗಿದೆ ಅಂತ ಹೇಳ್ತಾರೆ. ಅವರ ಈ ಮಾತುಗಳು 2019ರಲ್ಲಿ ಕಂಡ ಸ್ವಾತಂತ್ರ್ಯದ ಕನಸು ಇವತ್ತು ಹೇಗೆ ಭ್ರಮನಿರಸವಾಗಿದೆ ಮತ್ತೆ ಲಡಾಖ್ನ ಜನರು ಯಾವ ರೀತಿಯ ಒಂದು ಅಸಹಾಯಕತೆಯನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದಕ್ಕೆ ಕನ್ನಡಿ ಹಿಡಿದಾಗಿದೆ. ಆಗಸ್ಟ್ 2019 ಲಡಾಖ್ನಲ್ಲಿ ಅನೇಕರಿಗೆ ಬಹಳ ದೊಡ್ಡ ಬಿಡುಗಡೆ ಸಂದರ್ಭ ಆಗಿತ್ತು. ಕೇಂದ್ರ ಸರ್ಕಾರ 370ನೇ ವಿಧಿಯನ್ನ ರದ್ದುಗೊಳಿಸಿ ಜಮ್ಮು ಕಾಶ್ಮೀರವನ್ನ ವಿಭಜಿಸಿದಾಗ ಲೇಹ್ನ ಬೀದಿಗಳಲ್ಲಿ ಸಂಭ್ರಮ ಪ್ರಜ್ವಲಿಸಿತು. ಅವತ್ತು ಸಂಭ್ರಮ ಪಟ್ಟಿದ್ದಂತಹ ಜನ ದಶಕಗಳಿಂದ ಕೂಡ ಲಡಾಖ್ ಬದಲಾಗೋದನ್ನ ಕಾದಿದ್ರು. ಶ್ರೀನಗರದ ರಾಜಕೀಯ ಪ್ರಾಬಲ್ಯದಿಂದ ವಿಮೋಚನೆಯನ್ನ ಬಯಸಿದ್ರು. ಕೇಂದ್ರಾಡಳಿತ ಪ್ರದೇಶ ಸ್ಥಾನಮಾನ ಅವರ ದೀರ್ಘಕಾಲದ ಬೇಡಿಕೆ ಆಗಿತ್ತು. ಅದು ಈಡೇರಿದಾಗ ಭರವಸೆ ಬೇಕಾದಷ್ಟಿತ್ತು. ತಮ್ಮದೇ ಆದ ಭವಿಷ್ಯ ತೆರೆದುಕೊಂಡಿತ್ತು ಮತ್ತೆ ಹೊಸ ಯುಗದ ಆರಂಭ ಅಂತೆಲ್ಲ ಅವರು ಅದನ್ನ ಅಂದುಕೊಂಡಿದ್ರು. ಈಗ 6 ವರ್ಷಗಳ ನಂತರ ಅವತ್ತು ಸಂಭ್ರಮ ಆಕಾಶ ಮುಟ್ಟಿದ್ದಂಥ ಅದೇ ಬೀದಿಗಳಲ್ಲಿ ಬೆಂಕಿ ದಹದಹಿಸ್ತಾ ಇದೆ ಇವತ್ತು. ಅವತ್ತಿನ ಅದೇ ಬೀದಿಗಳು ಈಗ ಪ್ರತಿಭಟನಾಕಾರರ ಆಕ್ರೋಶದ ಘೋಷಣೆಗಳಿಂದ ತುಂಬಿವೆ. ಅವತ್ತಿನ ಭರವಸೆ ಭ್ರಮನಿರಸವಾಗಿ ಬದಲಾಗಿದೆ. ತಮಗ್ ದ್ರೋಹ ಆಗಿದೆ ಅನ್ನುವಂಥ ಒಂದು ಕಹಿ ಅವರ ಮನಸ್ಸನ್ನ ಆವರಿಸಿದೆ. ಅವತ್ತು ದೆಹಲಿಯ ಅಧೀನಕ್ಕೆ ಒಳಪಡೋದನ್ನ ಬೆಂಬಲಿಸಿದಂಥ ನಾಯಕರೇ ಈಗ ಅದರ ಅಸಡ್ಡೆಯ ವಿರುದ್ಧ ಮಾತಾಡ್ತಾ ಇದ್ದಾರೆ.
ಶ್ರೀನಗರ ದೂರದಲ್ಲಿತ್ತು, ಆದರೆ ದೆಹಲಿ ಇನ್ನೂ ಬಹಳ ದೂರದಲ್ಲಿದೆ ಅನ್ನೋದು ಈಗ ಅವ್ರಿಗೆ ಮನವರಿಕೆ ಆಗಿದೆ. ಲಡಾಖ್ನ ಕಥೆ ಇನ್ನು ಮುಂದೆ ಕೇವಲ ಪ್ರಾದೇಶಿಕ ರಾಜಕೀಯ ಸಮಸ್ಯೆ ಆಗಿಲ್ಲ, ಅದು ನಮ್ಮ ಕಾಲಕ್ಕೆ ಒಂದು ತೀವ್ರ ಎಚ್ಚರಿಕೆ ಕಥೆಯಾಗಿ ಬದಲಾಗಿದೆ. ಇಲ್ಲಿ ಅದು ರಾಜಕೀಯ ಅನ್ನೋದು ಎಲ್ಲಾ ಕಾಲದಲ್ಲೂ ಹೀಗೇನೆ ಅನ್ನುವಂಥ ಒಂದು ಕಟ್ಟ ಸತ್ಯವನ್ನ ತೋರಿಸಿದೆ. ಬೇರೆಯವರು ಪಂಜರದ ಪಾಲಾಗೋದನ್ನ ಹುರಿದುಂಬಿಸಿದವರೇನೆ ಆ ಪಂಜರದ ಬಂಧಿಯಾಗೋದು ತೀರಾ ಅನಿರೀಕ್ಷಿತವಲ್ಲ. ಅಧಿಕಾರದ ಕೇಂದ್ರೀಕರಣ ಮತ್ತೆ ಒಂದು ಗುಂಪಿಗೆ ಸಾಂವಿಧಾನಿಕ ಸುರಕ್ಷತೆಗಳು ತಪ್ಪೋದನ್ನ ಬೆಂಬಲಿಸಿದಾಗ ಅದೇ ಸ್ಥಿತಿ ತಿರುಗಿ ತಮ್ಮನ್ನೇ ಸುತ್ತಕೊಳ್ಳುತ್ತೆ ಅನ್ನೋದು ಲಡಾಖ್ ಕಥೆಯಲ್ಲಿ ಸ್ಪಷ್ಟ ಆಗಿದೆ. ಇವತ್ತು 70 ವರ್ಷಗಳ ಕಾಲ ಬೆಂಕಿ ಕಾಶ್ಮೀರದಲ್ಲಿದೆ ಅಂತ ಭಾವಿಸಲಾಗಿತ್ತು. ಲಡಾಖ್ನಲ್ಲಿರುವಂತಹ ಅನೇಕರು ರಾಜಕೀಯವಾಗಿ ಮತ್ತೆ ಸಾಂಸ್ಕೃತಿಕವಾಗಿ ವಿಭಿನ್ನತೆಯನ್ನು ಅನುಭವಿಸ್ತಾ ತಮ್ಮ ಮನೆಯನ್ನ ಆ ಬೆಂಕಿಯಿಂದ ಬೇರ್ಪಡಿಸೋ ಮೂಲಕ ತಾವು ಸುರಕ್ಷಿತವಾಗಿರ್ತೀವಿ ಅಂತ ನಂಬಿದ್ರು. ಆದ್ರೆ ಹಾಗಾಗದೇನೆ ಹೋಯ್ತು. ಬೆಂಕಿಯಿಂದ ಬಾಣಲೆಗೆ ಅನ್ನುವಂಥ ಸ್ಥಿತಿ ಆಯ್ತು ಇವತ್ತು. ಈಗ ಭರವಸೆಗಳು ಬಿದ್ದು ಹೋಗಿವೆ. ಪ್ರತಿಭಟನೆಯನ್ನ ಕೂಡ ಪಿತೂರಿ ಅಂತ ಹೇಳಲಾಗ್ತಾ ಇರುವಾಗ ಸ್ಥಿತಿ ಇನ್ನೂ ಕೂಡ ಭಯಂಕರವಾಗಿ ಕಾಣಿಸ್ತಾ ಇದೆ. ಲಡಾಖ್ನ ಪ್ರಸ್ತುತ ಹತಾಶೆ ಎಂಥದ್ದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಮೊದಲು ನಾವು 2019ರ ಭರವಸೆಗಳನ್ನ ಒಮ್ಮೆ ನೋಡ್ಬೇಕು. ತಮ್ಮದೇ ಸರ್ಕಾರದ ಕನಸು ಅವ್ರದ್ದಾಗಿತ್ತು, ಆದ್ರೆ ವಾಸ್ತವ ಅದಕ್ಕೆ ಪೂರ್ತಿಯಾಗಿ ವಿರುದ್ಧವಾಗಿದೆ. ಶ್ರೀನಗರದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸಿದಂಥ ರಾಜಕೀಯ ಶಕ್ತಿ ಕಡೆಗೆ ಅವರನ್ನ ದೆಹಲಿಯ ನೆರಳಿನಲ್ಲಿ ಬಂಧಿಸಿಟ್ಟಿದೆ ಇವತ್ತು. ಯಾವ ಹೊಣೆಗಾರಿಕೆನೂ ಇಲ್ಲದ ಮತ್ತೆ ಹೆಚ್ಚು ಶಕ್ತಿಶಾಲಿ ಅಧಿಕಾರಶಾಹಿಯ ಅಡಿಯಲ್ಲಿರೋ ಹಾಗಾಗಿದೆ. ಒಂದು ಕಾಲದಲ್ಲಿ ತಮ್ಮದೇ ಆದ ನೇಮಕಾತಿ ಮಂಡಳಿಗಳನ್ನ ಹೊಂದಿರುವಂತಹ ಪ್ರಬಲ ಸಂಸ್ಥೆಗಳಾದ ಲಡಾಖ್ ಆಟೋನೋಮಸ್ ಹಿಲ್ ಡೆವಲಪ್ಮೆಂಟ್ ಕೌನ್ಸಿಲ್ಗಳು ಈಗ ನಿಷ್ಕ್ರಿಯವಾಗಿವೆ. ಇದರ ಪರಿಣಾಮವಾಗಿ ವಿದ್ಯಾವಂತ ಆದ್ರೆ ನಿರುದ್ಯೋಗಿ ಯುವಕರ ಪೀಳಿಗೆ ಆಕ್ರೋಶದಿಂದ ಕುದೀತಾ ಇದೆ ಇವತ್ತು. ಈಗ ಲಭ್ಯ ಇರುವಂತ ಕೆಲವೇ ಕೆಲವು ಉದ್ಯೋಗಗಳು ಕೂಡ ಯಾವಾಗ ಬೇಕಾದ್ರೂ ಕೈ ತಪ್ಪಬಹುದು. ಅದನ್ನೀಗ ವರ್ಚುವಲ್ ಗುಲಾಮಗಿರಿ ಅಂತಾನೆ ಹೇಳಲಾಗ್ತಾ ಇದೆ. ಲಡಾಖ್ನ ಬೀದಿಗಳಲ್ಲಿನ ಈ ಒಂದು ಆಕ್ರೋಶವನ್ನ, ಈ ಸತ್ಯವನ್ನ ಇಲ್ಲಿನ ಭಟ್ಟಂಗಿ ಟಿವಿ ವಾಹಿನಿಗಳು ತೋರಿಸೋದಿಲ್ಲ ನಿಮ್ಗೆ. ಅಲ್ಲಿ ಲಡಾಖನ್ನೇ ಪೂರ್ತಿಯಾಗಿ ಅಪಖ್ಯಾತಿಗೊಳಿಸೋದು ನಡೆದಿದೆ ಈಗ. ಇಂಥ ಸಂದರ್ಭಗಳಲ್ಲಿ ದೇಶದ ವಿವಿಧೆಡೆಗೆ ನಡೀತಾ ಬಂದಿರುವಂತಹ ಕ್ರೂರ ಮತ್ತೆ ಗೊತ್ತೇ ಇರುವಂತಹ ಆಟನೇ ಲಡಾಖ್ ಸಂದರ್ಭದಲ್ಲೂ ಕೂಡ ನಡೆದಿದೆ. ಇಲ್ಲಿ ಮೊದಲನೇದಾಗಿ ಚಳುವಳಿಯ ನಾಯಕನನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋ ಮೂಲಕ ಈ ಇಡೀ ಚಳುವಳಿಯನ್ನೇ ನಾಶಗೊಳಿಸುವಂತ ನಡೆ ಕಾಣಿಸಿದೆ. ಒಂದು ಕಾಲದಲ್ಲಿ ಬ್ಲಾಕ್ ಬಸ್ಟರ್ ಚಿತ್ರಕ್ಕೆ ಸ್ಫೂರ್ತಿಯಾಗಿದ್ದಂಥ ಗಾಂಧಿವಾದಿ ಸೋನಂ ವಾಂಗ್ಚುಕ್ ಅವರನ್ನ ಈಗ ದುಷ್ಟ ಪ್ರಚೋದಕ ಅಂತ ವ್ಯವಸ್ಥಿತವಾಗಿ ಬಿಂಬಿಸಲಾಗಿದೆ. ಟೈಮ್ಸ್ now Navbharat ಮತ್ತೆ DD ನ್ಯೂಸ್ನಂತಹ ಚಾನೆಲ್ಗಳಲ್ಲಿ ಅವರ ಈ ಶಾಂತಿಯುತ ಉಪವಾಸ ಸತ್ಯಾಗ್ರಹಗಳನ್ನ ದಂಗೆಗೆ ಕರೆ ಅಂತ ತೋರಿಸಲಾಗಿದೆ. ಅವರ ಗಾಂಧಿವಾದ ವ್ಯಕ್ತಿತ್ವವನ್ನ DD news ಚಾನೆಲ್ನಲ್ಲಿ ಸುಧೀರ್ ಚೌಧರಿ ಕೇವಲ PR ಹಾಗೆ ಮಾರ್ಕೆಟಿಂಗ್ ಅಂತ ಹೇಳ್ಬಿಟ್ಟಿದ್ದಾರೆ. ಅವರು ಸರ್ಕಾರದ ವಿರುದ್ಧ ಭಿನ್ನಾಭಿಪ್ರಾಯದ ಬೀಜಗಳನ್ನ ಬಿತ್ತುತ್ತಾ ಇದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಲಡಾಖ್ನ ಯುವಕರು ಹತಾಶೆಯನ್ನ ಸರ್ಕಾರದ ವೈಫಲ್ಯದ ಪರಿಣಾಮ ಅಂತ ನೋಡ್ಲಾಗ್ತಾ ಇಲ್ಲ ಅಲ್ಲಿ, ಬದಲಾಗಿ ಅದು ಒಬ್ಬ ವ್ಯಕ್ತಿಯ ದುರುದ್ದೇಶಪೂರಿತ ಪ್ರಭಾವದ ಪರಿಣಾಮ ಅಂತ ಆರೋಪ ಮಾಡಲಾಗ್ತಾ ಇದೆ. ಇನ್ನು ಎರಡನೇದಾಗಿ ಜನರ ಕೋಪದ ಸ್ವಾಭಾವಿಕತೆಯನ್ನೇ ಇಲ್ಲಿ ನಿರಾಕರಿಸಲಾಗ್ತಾ ಇದೆ. ಪ್ರತಿಭಟನೆಗಳ ನ್ಯಾಯಸಮ್ಮತತೆಯನ್ನ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ. ಅದನ್ನ ಒಂದು ವ್ಯವಸ್ಥಿತ ಪಿತೂರಿ ಅಂತ ಬಿಂಬಿಸಲಾಗ್ತಾ ಇದೆ. ಜಿ ನ್ಯೂಸ್ ತರದ ಚಾನೆಲ್ಗಳು ಈ ಪ್ರತಿಭಟನೆಗಳು ವರ್ಷಗಳ ಹತಾಶೆಯಿಂದ ಹುಟ್ಟಿದ್ದವು ಅಂತ ಹೇಳ್ದೇನೆ ಪೂರ್ವ ನಿಯೋಜಿತ ವಿಧ್ವಂಸಕ ಕೃತ್ಯ ಅಂತ ತೋರಿಸಿವೆ. ಲಡಾಖ್ನ ದುರಂತದ ಮೂಲ 370ನೇ ವಿಧಿಯ ವಿರೋಧಾಭಾಸದಲ್ಲಿದೆ. ದಶಕಗಳಿಂದ ಅವರು 370ನೇ ವಿಧಿಯನ್ನ ಶಪಿಸ್ತಾ ಇದ್ರು, ಆದ್ರೆ ಅದೇ ಅವರ ರಕ್ಷಣೆಗಿದ್ದದಾಗಿತ್ತಲ್ಲಿ. ಇದು ಅವ್ರಿಗೆ ಈಗ ಅರ್ಥ ಆಗಿದೆ. ಅದು 70 ವರ್ಷಗಳ ಕಾಲ ತಮ್ಮನ್ನ ರಕ್ಷಣೆ ಮಾಡಿತ್ತು ಅನ್ನೋದು ಈಗ ಅವ್ರಿಗೆ ಮನವರಿಕೆ ಆಗಿರುವಾಗ ಅದಕ್ಕಾಗಿ ಅವ್ರಿಗೀಗ ಪಾಪ ದುಃಖ ಆಗ್ತಾ ಇದೆ. ತಮ್ಮ ಭೂಮಿ ಸಂಪೂರ್ಣವಾಗಿ ಸುರಕ್ಷಿತವಾಗಿತ್ತು, ಆದ್ರೆ ಈಗ ತಮಗೆ ಯಾವುದೇ ಒಂದು ರಕ್ಷಣೆ ಇಲ್ಲವಾಗಿದೆ ಅನ್ನುವಂಥ ಒಂದು ಸಂಕಟ ಲಡಾಖ್ ಜನರನ್ನ ಕಾಡ್ತಾ ಇದೆ ಇವತ್ತು. ಇವತ್ತು ಆ ರಕ್ಷಣೆ ಇಲ್ಲವಾಗಿರೋದ್ರಿಂದ ದೊಡ್ಡ ಹೋಟೆಲ್ ಸಮೂಹ, 15,000 ಗಿಗಾವ್ಯಾಟ್ ಬೃಹತ್ ಸೌರ ಯೋಜನೆ, ಇಂಥ ಬೇಡದ ಎಲ್ಲಾನು ಲಡಾಖ್ ಒಳಗ್ ಬರ್ತಾ ಇವೆ. ಐಕಾನಿಕ್ ಪಶ್ಮಿನಾ ಮೇಕೆಗಳ ಪಾಲನೆಯ ಭೂಮಿಗೆ ಇದು ದೊಡ್ಡ ಬೆದರಿಕೆಯಾಗಿದೆ. ಭೂಮಿಯನ್ನು ಕಳೆದುಕೊಳ್ಳುವ, ಜೀವನೋಪಾಯ ಇಲ್ಲವಾಗುವ ಮತ್ತೆ ತಮ್ಮದೇ ಗುರುತನ್ನ ಕೂಡ ಕಳೆದುಕೊಳ್ಳುವಂಥ ಭಯದಲ್ಲಿ ಆ ಜನ ಇದ್ದಾರೆ. ಅವರ ಪ್ರತಿಭಟನೆಗಳು ಕೂಡ ಸಂವಿಧಾನದ 6ನೇ ಶೆಡ್ಯೂಲ್ಗಾಗಿ ಒತ್ತಾಯಿಸಿದ್ವು. ಆದ್ರೆ ಅವರ ನಿಜವಾದ ಈ ಒಂದು ಭಯವನ್ನ ಮಡಿಲ ಮಾಧ್ಯಮಗಳು ತೋರಿಸ್ತಾ ಇಲ್ಲ. ಸರ್ಕಾರಿ ಪರ ಮಾಧ್ಯಮ ದಿಕ್ಕು ತಪ್ಪಿಸುವ ಮತ್ತೆ ಕಾನೂನು ಬಾಹಿರ ಅಂತ ಬಿಂಬಿಸುವಂತಹ ತಂತ್ರವನ್ನ ಬಳಸ್ತಾ ಇವೆ. ಟೈಮ್ಸ್ now Navabharat ಮತ್ತೆ ಇಂಡಿಯಾ ಟಿವಿಯಲ್ಲಿ ನಿರೂಪಕರು ಸರ್ಕಾರದ ಸಾಧನೆಗಳ ಪಟ್ಟಿಯನ್ನೇ ಮುಂದಿಡ್ತಾ ಇದ್ದಾರೆ. ಹೊಸ ಸುರಂಗಗಳು, ಹಾಗೆ ಹೆಚ್ಚಿದ ST ಮೀಸಲಾತಿಗಳು, ಅಧಿಕೃತ ಭಾಷಾ ಮಾನ್ಯತೆ ಅಂತ ಕತೆ ಹೇಳ್ತಾ ಕೂತಿದ್ದಾರೆ. ಆದ್ರೆ ಲಡಾಖ್ ಜನರ ನಿಜವಾದ ಬೇಡಿಕೆಯನ್ನ, ಅವ್ರ ಭಯವನ್ನ ಈ ದೊಡ್ಡ ದೊಡ್ಡ ಸರ್ಕಾರಿ ಅಂಕಿಅಂಶಗಳ ಅಡಿಯಲ್ಲಿ ಹೂತ್ ಹಾಕಲಾಗಿದೆ. ಕಡೆಗೆ ಅವ್ರ ಪ್ರತಿಭಟನೆ ಹಿಂದೆ ವಿದೇಶಿ ಕೈವಾಡ ಇದೆ ಅಂತ ಹೇಳೋವರೆಗೂ ಕೂಡ ಹೋಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಜಿ ನ್ಯೂಸ್ ಮತ್ತೆ ನ್ಯೂಸ್ 18 ಅಂತಹ ಸುದ್ದಿವಾಹಿನಿಗಳು ಲಡಾಖ್ನಲ್ಲಿ 20,000ಕ್ಕೂ ಹೆಚ್ಚು ನೇಪಾಳಿ ವಲಸೆ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಅಂಶವನ್ನ ನಿರ್ಲಕ್ಷಿಸಿ ಬಂಧಿತರಲ್ಲಿ ಕೆಲ ನೇಪಾಳಿ ನಾಗರಿಕರಿದ್ದಾರೆ ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾ ಇವೆ. ಇದನ್ನೇ ಬಳಸ್ಕೊಂಡು ಇಡೀ ಪ್ರತಿಭಟನೆಯನ್ನ ಒಂದು ಪಿತೂರಿ ಅಂತ ಬಿಂಬಿಸೋದು ಈಗ ನಡೆದಿದೆ. ಈ ಭಟ್ಟಂಗಿ ಆಂಕರ್ಗಳು ಯುವ ಜನರ ಆಕ್ರೋಶದ ಪ್ರತಿಭಟನೆಗಳನ್ನ ಔಟ್ಸೋರ್ಸ್ಡ್ ಅಂತ ಹೇಳ್ತಾ ಇದ್ದಾರೆ, ಪ್ಲಾಂಟೆಡ್ ಅಂತ ಹೇಳ್ತಾ ಇದ್ದಾರೆ. ಇದು ನೇಪಾಳದ ಜನರೇಷನ್ ಝೀ ದಂಗೆಯ ಮುಂದುವರಿಕೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಲೇಹ್ನಲ್ಲಿ ಗಲಭೆಗಳನ್ನ ಸಂಘಟಿಸೋದಿಕ್ಕೆ ನೇಪಾಳಿಗಳು 1400 ಕಿಲೋಮೀಟರ್ಗಳಿಗಿಂತ ಹೆಚ್ಚು ದೂರದಿಂದ ಬರುವಂತಹ ಅಸಂಬದ್ಧತೆಯನ್ನ ಪ್ರಶ್ನೆ ಮಾಡೋರೇ ಇಲ್ಲ ಇಲ್ಲಿ. ಅಂದ್ರೆ ಪ್ರತಿಭಟನಾಕಾರರನ್ನ ನೊಂದ ನಾಗರಿಕರನ್ನಾಗಿ ನೋಡೋದು ಸರ್ಕಾರಕ್ಕೆ, ಅದರ ಬಲಕ್ಕಿರುವಂತಹ ಮಡಿಲ ಮಾಧ್ಯಮಗಳಿಗೆ ಬೇಕಾಗಿಲ್ಲ. ಬದಲಾಗಿ ವಿದೇಶಿ ಕೈವಾಡದ ಕತೆ ಹೇಳೋದು ಅವರಿಗೆ ಇಲ್ಲಿ ಮುಖ್ಯ ಆಗಿದೆ. ಆ ಮೂಲಕ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಅಂತ ಕಠಿಣ ಕ್ರಮಗಳನ್ನ ಬಳಸೋದು ಸರ್ಕಾರದ ಉದ್ದೇಶ ಆಗಿದೆ. ಹಾಗೆ ಇನ್ನೊಂದ್ ಕಡೆಗೆ FCRA ಥರದ ಕಾನೂನಿನ ಅಸ್ತ್ರವನ್ನ ಮುಂದೆ ಮಾಡಲಾಗಿದೆ. ವಾಂಗ್ಚುಕ್ ಪ್ರತಿಭಟನೆಗಳಿಗೆ ಉತ್ತೇಜನ ನೀಡುವ NGO ಅನ್ನ ನಡೆಸ್ತಾ ಇದ್ದಾರೆ ಅಂತ ಆರೋಪ ಮಾಡಲಾಗ್ತಾ ಇದೆ. ಅಂದ್ರೆ ಇಲ್ಲಿ ಅಂತಿಮವಾಗಿ ಈ ಇಡೀ ಚಳುವಳಿ ಹಕ್ಕುಗಳಿಗಾಗಿ ನಡೆದಿರುವಂತಹ ನಿಜವಾದ ಹೋರಾಟವಾಗಿರದೇನೆ ಮೋಸದ ಹಣ ಮಾಡುವ ಉದ್ಯಮ ಅಂತ ಬಿಂಬಿಸೋದು ನಡೆದಿದೆ. ಲಡಾಖ್ನ ಕತೆ ಸರ್ವಾಧಿಕಾರಿ ಆಟ ಹೇಗೆ ನಡೆದಿದೆ ಅನ್ನೋದನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಸೂಚಿಸ್ತಾ ಇದೆ. ಅದರ ನಿರೂಪಣೆ ಎಂಥದ್ದು ಮತ್ತದ್ರ ಮೂಲಕ ಹೇಗೆ ತನ್ನ ಕಬಂಧ ಬಾಹುವನ್ನ ಆವರಿಸಿ ಉಸಿರುಗಟ್ಟಿಸುತ್ತೆ ಅನ್ನೋದಕ್ಕೆ ಲಡಾಖ್ನ ಇವತ್ತಿನ ಸ್ಥಿತಿ ಸಾಕ್ಷಿಯಾಗಿದೆ.
ಮೊದಲು ಅವರಲ್ಲಿ ಭರವಸೆಯನ್ನ ತುಂಬಿಸಲಾಗುತ್ತೆ, ತಮ್ಮ ಕಡೆಗೆ ಅವರನ್ನ ಸೆಳೆದುಕೊಳ್ಳಲಾಗುತ್ತೆ, ಕಡೆಗೆ ಅವರನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಹೊಸ ಆಟ ಶುರು ಮಾಡಲಾಗುತ್ತೆ. ಕಡೆಗೆ ಸ್ವಾಯತ್ತತೆನೂ ಇಲ್ಲ, ಸ್ವಾತಂತ್ರ್ಯನೂ ಇಲ್ಲವಾಗುತ್ತೆ. ಭರವಸೆಗಳು ಕರಗುತ್ತವೆ, ಹಾಗೆ ಹಕ್ಕುಗಳನ್ನ ನಿರಾಕರಿಸಲಾಗುತ್ತೆ. ಭಿನ್ನಾಭಿಪ್ರಾಯ ತಲೆದೂರಿದಾಗ ಕುಂದು ಕೊರತೆಗಳನ್ನ ಬಗೆಹರಿಸೋದಿಕ್ಕೆ ಹೋಗದೆ ಪ್ರತಿಭಟನೆಯನ್ನೇ ತಪ್ಪು ಅಂತ ಹೇಳಲಾಗುತ್ತೆ, ಪಿತೂರಿ ಅಂತ ಹೇಳಲಾಗುತ್ತೆ. ಹೋರಾಟದ ನಾಯಕತ್ವ ವಹಿಸಿದವನ ಚಾರಿತ್ರ್ಯ ಹರಣ ಮಾಡಲಾಗುತ್ತೆ. ಈ ಇಡೀ ಚಳವಳಿಯನ್ನ ಪೂರ್ವಯೋಜಿತ ಪಿತೂರಿ, ವಿದೇಶಿ ಕೈವಾಡ ಅನ್ನುವಂಥ ನಿರೂಪಣೆಗಳಲ್ಲಿ ಮುಳುಗಿಸಲಾಗತ್ತೆ. ಸರ್ಕಾರದ ಅಭಿವೃದ್ಧಿ ಕೆಲಸಗಳ ಪಟ್ಟಿಯನ್ನ ಮುಂದಿಟ್ಟು ಪ್ರತಿಭಟನೆ ನಡೆಸಿದವರನ್ನೇ ದ್ರೋಹಿಗಳು ಅಂತ ಬಿಂಬಿಸುವಂತ ಒಂದು ಆಟ ನಡೆಯುತ್ತೆ. ಸರ್ಕಾರ ತನ್ನನ್ನ ತಾನು ಸಮರ್ಥಿಸಿಕೊಳ್ಳುವಾಗ ಕರ್ಫ್ಯೂಗಳು, ಇಂಟರ್ನೆಟ್ ಸ್ಥಗಿತ, ಕಠಿಣ ಕಾನೂನುಗಳ ಅಡಿಯಲ್ಲಿ ಬಂಧನಗಳು ಇವೆಲ್ಲವನ್ನ ರಾಷ್ಟ್ರೀಯ ಭದ್ರತೆ ಹೆಸರಿನಲ್ಲಿ ಮಾಡಲಾಗತ್ತೆ. ನಿಜವಾಗಿಯೂ ಯಾವುದು ದಮನಕಾರಿಯೋ ಅದನ್ನ ಹಾಗಲ್ಲ ಅಂತ ಸಮರ್ಥಿಸಿಕೊಳ್ಳಲಾಗುತ್ತೆ. ಇದು 2019ರಲ್ಲಿ ಹೊತ್ತಿಕೊಂಡಂಥ ಬೆಂಕಿ, ಅನಿಯಂತ್ರಿತ ಕೇಂದ್ರ ಶಕ್ತಿಯ ಬೆಂಕಿ. ಇದನ್ನ ಯಾರು ಪ್ರಾರಂಭ ಮಾಡಿದ್ರು ಮತ್ತೆ ಅದು ಯಾಕೆ ಉರಿತಾನೇ ಇದೆ ಅನ್ನೋದನ್ನ ಇಲ್ಲಿನ ಮಡಿಲ ಮಾಧ್ಯಮದ ನಿರೂಪಣೆಗಳು ಮರೆ ಮಾಡಿಬಿಡತ್ವೆ. ಲಡಾಖ್ನ ಜನರು ಇನ್ನೊಬ್ಬರ ಸಾಂವಿಧಾನಿಕ ರಕ್ಷಣೆ ವಿರುದ್ಧ ಅವತ್ತು ಸಂಭ್ರಮಿಸಿದ್ರು. ಅದು ತೋಳದಿಂದ ಕಾಪಾಡ್ಕೊಳ್ಳೋದಿಕ್ಕೆ ಸಿಂಹವನ್ನ ಮನೆಯೊಳಗೆ ಕರೆದಾಗಾಯ್ತು. ಈಗ ಅದೇ ಹಸಿದ ಸಿಂಹಕ್ಕೆ ಆಹಾರವಾಗುವಂಥ ಒಂದು ಸ್ಥಿತಿಯನ್ನ ಲಡಾಖ್ ಅನುಭವಿಸ್ತಾ ಇದೆ. ಇದು ಅತಿ ದುಃಖದ ಸಂಗತಿ. ಇದು ಹೇಳ್ತಾ ಇರುವಂಥ ಪಾಠ ಇಲ್ಲಿ ಬಹಳ ಕ್ರೂರವಾಗಿದೆ. ತಮಗೆ ನೀಡಲಾಗಿದ್ದಂಥ ಭರವಸೆಗಳನ್ನ ನೆನಪಿಸಿಕೊಳ್ಳೋರನ್ನ ದೇಶದ್ರೋಹಿಗಳು ಅಂತ ಬ್ರ್ಯಾಂಡ್ ಮಾಡುವಂಥ ಒಂದು ವ್ಯವಸ್ಥಿತ ನಡೆನೆ ಘಾತುಕ ಆಗಿದೆ. ಇನ್ನೊಬ್ಬರ ಪಾಲಿನ ಅನ್ಯಾಯವನ್ನ ಬೆಂಬಲಿಸಿದವರು ಅದೇ ಅನ್ಯಾಯಕ್ಕೆ ತಾವೇ ಒಳಗಾದ ಕಥೆ ಇವತ್ತಿನ ಲಡಾಖ್ನ ಕಥೆಯಾಗಿದೆ. ಇದು ಅಂಥ ಎಲ್ರಿಗೂ ಕೂಡ ಒಂದು ಬಹುದೊಡ್ಡ ಎಚ್ಚರಿಕೆ. ಇದು ಪ್ರಸಿದ್ಧ ಉರ್ದು ಕವಿ ದಿವಂಗತ ರಾಹತ್ ಇಂದೋರಿಯವರ ಸಾಲುಗಳು ಅಂದಿಗೂ ಮತ್ತೆ ಎಂದೆಂದಿಗೂ ಪ್ರಸ್ತುತ. ಲಗೇಗಿ ಆಗ್ ತೋ ಆಯೆಂಗೆ ಕಹಿ ಗರ್ಜದ್ ಮೇ, ಯಹಾಂ ಪೇ ಸಿರ್ಫ್ ಹಮಾರ ಮಕಾನ್ ತೋಡಿ ಹೈ.
लगेगी आग तो आएंगे घर के ही जद में।
यहां पे सिर्फ हमारा मकान थोड़ी है।
ಅಂದ್ರೆ ಇಲ್ಲಿ ಬೆಂಕಿ ಬಿತ್ತು ಅಂತ ಅಂದ್ರೆ ಹಲವು ಮನೆಗಳು ಭಸ್ಮ ಆಗ್ಲಿವೆ. ಇಲ್ಲಿರೋದು ಕೇವಲ ನಮ್ಮ ಮನೆ ಮಾತ್ರ ಅಲ್ವಲ್ಲ, ಬೆಂಕಿಯಲ್ಲಿ ಎಲ್ಲೋ ಸುಡ್ತಾ ಇದೆ ಅಂತ ಅಂದ್ಕೊಂಡ್ರೆ ಅದು ತಪ್ಪು. ಅದರ ಜ್ವಾಲೆಗಳು ನಮ್ಮದೇ ಮನೆ ಬಾಗಿಲನ್ನು ಕೂಡ ಬಹು ಬೇಗನೆ ತಲುಪತ್ವೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ಕುರಿತಾಗಿ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.